ಅವರು ತಮ್ಮ ತಲೆಯನ್ನು ಓಡಿಸ್ತಾರೆ. ಓಡಿಸಿ ಏನ್ ಮಾಡ್ತಾರೆ ಅಂದ್ರೆ ಒಂದು ಕಚ್ಚಾ ಅನ್ನ ರೆಡಿ ಮಾಡ್ತಾರೆ. ಕಚ್ಚಾ ರೆಡಿ ಮಾಡಿ ಫೈನಲೈಸ್ ಆಗಿರಂಗಿಲ್ಲ, ಒಂದು ಕಚ್ಚಾ ಇರತ್ತೆ. ಕಚ್ಚಾಯನ್ನ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ಇಲ್ಲೊಬ್ಬ ಮಹಾನ್ ವ್ಯಕ್ತಿ ಇದ್ದ, ಯಾರಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಟೀಮಿಗೆ ಕೊಡ್ತಾರೆ. ಈ ಸಮಿತಿ ಹೆಸರು ಅಂದ್ರೆ ಕರಡು ಸಮಿತಿ. ಇದರ ರಚನೆ ಆಗಿದ್ದು ಯಾವಾಗ ಅಂತ ಕೇಳ್ತಾನೆ ನಿಮ್ಗೆ. ರಚನೆ ಯಾವ ವರ್ಷದಲ್ಲಿ ಅಂತ ಪ್ರಶ್ನೆ ಕೇಳ್ತಾನೆ, ಇಂಪಾರ್ಟೆಂಟ್ ಇರೋದು. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಆಗಸ್ಟ್ ಇಪ್ಪತ್ತೊಂಬತ್ತು.
ಆಗಸ್ಟ್ ಇಪ್ಪತ್ತೊಂಬತ್ತು.
ಕರಡು ಸಮಿತಿ ಯಾವಾಗ ರಚನೆ ಆದ ಅಂತ ಕೇಳ್ತಾರ, ಯಾವಾಗ ಅಂದ್ರೆ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತು. ಎಷ್ಟು ಜನ ಇದ್ರಪ್ಪ ಅಂತ ಹೇಳಿ ಕೇಳಿದ್ರೆ ಒಟ್ಟು ಎಷ್ಟು ಜನ ಇದ್ರು?
ಏಳು.
ಏಳು ಜನ ಇದ್ರು. ಇದ್ರೊಳಗ ಏಳು ಜನ ನೋಡ್ಬೋದು. ಇದನ್ನ ನಾನು ಹಿಂಗೂ ಬರಿತೀನಿ, ಒನ್ ಪ್ಲಸ್ ಸಿಕ್ಸ್ ಅಂತ ಹೇಳಿ. ಏನಿದೆ ಒನ್ ಪ್ಲಸ್ ಸಿಕ್ಸ್ ಅಂದ್ರೆ? ಹಾ, ಒಬ್ರು ಅಧ್ಯಕ್ಷರಿದ್ರು, ಆರು ಜನ ಸದಸ್ಯರಿದ್ರು. ಅಧ್ಯಕ್ಷರು ಯಾರು?
Doctor B R Ambedkar.
ಹಾ, ಅಧ್ಯಕ್ಷರು ಯಾರಪ್ಪ ಅಂದ್ರೆ B R Ambedkar, doctor B R Ambedkar. ಒಟ್ಟು ಏಳು ಜನರಲ್ಲಿ ಇವರು ಅಧ್ಯಕ್ಷರು, ಉಳಿದ ಆರು ಜನ ಸದಸ್ಯರನ್ನ ನಾವು ಕಾಣಬಹುದು. ಇನ್ನೊಂದು ಪ್ರಶ್ನೆ ಈಗಾಗಲೇ ಹೇಳಿದೆ ನಿಮ್ಗೆ, ಸಂವಿಧಾನ ರಚನಾ ಸಭೆಗೆ ಸಂವಿಧಾನ ರಚನಾ ಸಭೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಾರ ಅಂತ ಪ್ರಶ್ನೆ ಕೇಳಾರ ಅಂತಿದ್ದೆ ನಾನು ಯು ಪಿ ಎಸ್ ಸಿ ಒಳಗ. ಎರಡ್ ಸಾವಿರದ ಹದಿಮೂರರ U P S C question ತೆಗೆದು ನೋಡ್ರಿ, ಅಲ್ಲಿ ಒಂದು ಪ್ರಶ್ನೆ ಐತಿ, ಓಕೆನಾ? ಸರಳವಂತ ಪ್ರಶ್ನೆ. ನಾಲ್ಕು ಆಪ್ಷನ್ ಕೊಟ್ಟಾರ, ಬಾಂಬೆ, ಆಗ್ರಾ, ಕೋಲ್ಕತ್ತಾ, ಆಮೇಲೆ ಯುನೈಟೆಡ್ ಪ್ರೊವಿನ್ಸ್ ಅಂತ ಹೇಳಿ. ಹಾಗಾದ್ರೆ ಯಾವ್ದಿರುತ್ತೆ ಆನ್ಸರ್?
Bombay.
ಬಾಂಬೆದಿಂದ ಆಯ್ಕೆಯಾಗಿ ಬಂದ್ರು, ಏನ್ ಕೋಲ್ಕತ್ತಾದಿಂದ ಆಯ್ಕೆಯಾಗಿ ಬಂದ್ರು, ಆಗ್ರಾದಿಂದ ಆಯ್ಕೆಯಾಗಿ ಬಂದ್ರು, ಏನು ಯುನೈಟೆಡ್ ಪ್ರೊವಿನ್ಸ್? ಅವಾಗ ಇವತ್ತಿನ ಉತ್ತರ ಪ್ರದೇಶನ ಮೊದಲು ಯುನೈಟೆಡ್ ಪ್ರೊವಿನ್ಸ್ ಅಂತ ಹೇಳಿ ಕರೀತಿದ್ರು, ಈಗ ಅದನ್ನ ಯು ಪಿ ಅಂತ ಹೇಳಿ ಕರೀತಾರೆ.
Bombay. Bombay. Bombay.
ಎಲ್ಲಿಂದ ಆಯ್ಕೆಯಾಗಿ ಬರ್ತಾರೆ?
Bombay.
Bombay. Bombay ಒಂದೇ ಹೆಸರು ಅಂದ್ರೆ ಮತ್ತೆ ಯಾವ್ದು? ಇನ್ನೊಂದು ಕೋಲ್ಕತ್ತಾ ಅಂದ್ರೆ, ಇನ್ನೊಂದು ಆಗ್ರಾ ಅಂದ್ರೆ, ಇನ್ನೊಂದು ಯುನೈಟೆಡ್ ಪ್ರೊವಿನ್ಸ್ ಅಂದ್ರೆ. ಹಾ ನೋಡ್ರಿ, ಇವರು ಸಂವಿಧಾನ ರಚನಾ ಸಭೆಗೆ ಎಲ್ಲಿ